ಓಹೋ, ಬಾರಪ್ಪ ಮಗನ. ಏನು ಭಾಳ ದಿನ ಆದ್ಮ್ಯಾಗ ಬಂದಿಲ್ಲ, ಯಾಕೆ ಈಗ ನೆನಪಾದ ನಮ್ಮ ದೋಸ್ತರೆಲ್ಲ?
ಏ ಇಲ್ಲ ಮಚ್ಚ, ಹಂಗೇನಿಲ್ಲ. ನಮ್ಮ ಹುಡುಗಿ ಸ್ವಲ್ಪ ಕರೆದಿದ್ಲ, ಹಿಂಗಾಗಿ ಬ್ಯುಸಿ ಇದ್ದಾನ ಒಂದು 2-3 ದಿನ.
ಹಂಗಾರೆ ಮಕ್ಕಳ ನಿಮಗೆ ಹುಡುಗಿ ಕರೆಯೋಣ ನಾವು ಹುಡುಗರ ನೆನಪಾಗೋದಿಲ್ಲ, ಕಷ್ಟ ಅಂತ ಬಂದಾಗಟ್ಟ ನೆನಪಾಕಿ. ಆತ ಈಗ ಬಂದಿದ್ದೇನ ಅಂತ ಹೇಳು ಬೊಗಳು.
ಲೇ ಅದು ಮಚ್ಚ, ಒಂದು 500 ರೂಪಾಯಿ ಕೊಡ್ಲೆ ನನಗೆ, ನಾಳೆ ಕೊಡ್ತೀನಿ.
ನೀ ನಾಳೆ ಕೊಡೋಂಗಿತ್ತಂದ್ರ ಇವತ್ತೇ ಕೇಳ್ತಿದ್ದಿ?
ನಾಳೆ ಅಲ್ಲ ಮಚ್ಚ, ಒಂದು ವಾರ ಬಿಟ್ಟು ಕೊಡ್ತೀನಿ, ಕೊಡಲ್ಲ.
ಏ ನಾಯಿ, ನಾವ ಇಲ್ಲಿ ಎಣ್ಣಿಗೆ ರೊಕ್ಕಿಲ್ಲ ಅಂತ ನಾವ ಸುಮ್ಮನೆ ಕುಂತೀವಿ, ನೀವೊಬ್ಬ 500 ರೂಪಾಯಿ ಕೊಡು ಅಂತ.
ಲೇ ಮುಂದಿನ ವಾರ ಕೊಟ್ಬಿಡ್ತೀನಿ ಲೇ.
ಲೇ, ಈ ಮೂರು ಮಂದಿ ಕಡೆನೂ ನೀ ಜಾಡಿಸಿ ಕಟ್ಟಿಗೆ ತಗೊಂಡು ಬಡ್ದ್ರೂ ನಮ್ಮ ಕಡೆಯಿಂದ ಒಂದೊಂದು ರೂಪಾಯಿನೂ ಉಚ್ಚಂಗಿಲ್ಲ.
ಹ್ಞೂ ಹ್ಞೂ.
ಹ್ಞೂಲೆಪ್ಪ, ನಮ್ಗೆ ತಲೆ ಕೆಟ್ಟೈತಿ ಈಗ. ಎಣ್ಣಿಗೆ ರೊಕ್ಕ ಹೆಂಗೆ ಅಡ್ಜಸ್ಟ್ ಮಾಡ್ಬೇಕಂತ ತಲೆ ಇದಾಗತೈತೆ ರಾತ್ರಿಗೆ. ಏನು ಮಾಡೋದೇನು? ಲೇ ಮಚ್ಚ, ಲೇ ಮಗ. ಹ್ಞೂ ಹೇಳೆ ಮಚ್ಚ, ನೀ ಎದ್ದರ ಬಾ ಲೇ, ಹೇಳ್ತೀನಿ ಹೇಳೆ. ಯಾಕೆ ಮಕ್ಕೊಂಡಿದ್ದವನ ಎಬ್ಬಿಸಿದಲ್ಲ ಮಚ್ಚ? ಹೆಂಗಾದ್ರೂ ನಮ್ಮ ಕಡೆ ರೊಕ್ಕಿಲ್ಲ, ಈಗ ನಾವೇ ಎಣ್ಣಿಗೆ ಅಡ್ಜಸ್ಟ್ ಮಾಡ್ಬೇಕಂತಂದ ಸಾಕತ್ತೀವಿ. ಒಂದು ಕೆಲಸ ಮಾಡೋಣ, ನಾನು ಊರಾಗ ಹೋಗಿ ಗಣಪತಿನ ಇಡಾಕತ್ತೀವ್ರಿ, ಗಣಪತಿ ಪಟ್ಟಿ ಕೊಡ್ರಿ ಅಂತಂದ ಹೇಳಿ ವಸೂಲಿ ಮಾಡ್ಕೊಂಡೆ ಎಣ್ಣಿಗೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡೋಣ ರೊಕ್ಕ. ಆ ಲೇ ಮಗನ, ಐಡಿಯಾನ ಚಲೋ ಐತಿ, ಆದ್ರೆ ಗಣಪತಿ ಇಡೋದು ಇನ್ನೂ ದೂರ ಭಾಳ ಐತಲ್ಲೇ ಮಚ್ಚ. ಎಷ್ಟು ದೊಡ್ಡ ಯಾರು ಕೊಡ್ಬೇಕಲ್ಲ ರೊಕ್ಕ? ಅದಕ್ಕೊಂದು ಏನಾರ ಒಂದು ರೀಸನ್ ಕೊಡೋಣ, ಅವಾಗೆಲ್ಲ ಹುಡುಗರು ಇರೋದಿಲ್ರಿ, ಹಿಂಗಾಗಿ ಈಗ ಗಣಪತಿ ಪಟ್ಟಿ ವಸೂಲಿ ಮಾಡಕತ್ತೀವ್ರಿ ಅಂತಂದೆ ರೊಕ್ಕ ಅಡ್ಜಸ್ಟ್ ಮಾಡ್ಕೊಂಡೆ ಎತ್ತು ಬಿಡೋಣ. ವಾ ಮಗನ, ಐಡಿಯಾನು ಭರ್ಜರಿ ಐತಿ, ವರ್ಕ್ ಆಗ್ಲಿಕ್ಕಂದ್ರೆ. ಲೇ ಅಡ್ನಾಡಿ ದರಿದ್ರ, ನಿಮ್ಮಂತಾರ ಇಂದನ ನೋಡಿ ನಮ್ಮ ದೇಶ ಹಿಂಗಾಗಿದ್ದು. ಮೊದ್ಲು ಆವಕ್ ನಾ ಮೊದ್ಲು ಅಡ್ಡ ಬಾಯ್ ಹಾಕ್ಯಲ್ಲೇ, ಮೊದ್ಲು ಹೋಗು ನಡಿ.
ಲೇ ಮಚ್ಚ, ಐಡಿಯಾನು ಚಲೋ ಐತ್ಲೇ, ಹೋಗು ನಡ್ರಿ. ರಾತ್ರಿಗೆ ನಮ್ಮ ವ್ಯವಸ್ಥೆನೂ ಆಕತ್ತೆ, ನಮ್ಮ ಖರ್ಚಿಗೆ ರೊಕ್ಕನೂ ಹಾಕು.
ಏ ಮಗನ, ಎಣ್ಣೆ ಅಡ್ಜಸ್ಟ್ ತಗೊಂಬಿಟ್ಟ ಅಷ್ಟ ಕೇಳೋದು, ಎಣ್ಣೆಗೆ ಅಡ್ಜಸ್ಟ್ ಆತಂದ್ ಬಿಟ್ಬಿಡು, ಖರ್ಚಿಗಾಗೋ ಅಷ್ಟೆಲ್ಲ ಪಟ್ಟಿ ಬೇಡವಂಗಿಲ್ಲ.
ನಡಿ ನಡಿ, ಅಷ್ಟಾರು ಮಾಡು ನಡಿ.
ಲೇ ಮಚ್ಚ, ನಾ ಒಲ್ಲಿ ಇಂಥದಕ್ಕೆಲ್ಲ ನಾ ಮನೆಗೆ ಹೋಗ್ತಿದ್ದೆ. ಹೌದನ? ಇಲ್ಲ, ನಿಮ್ಮ ಮನೆಗೆ ಹೋಗಿ, ನಿಮ್ಮ ಮನೆಗೆ ಹೋಗಿ. ಇದೆಲ್ಲ ಗಂಡಸ್ರಿಗಟ್ಟ ಅಲ್ಲ, ಹೆಂಗಸ್ರಿಗಲ್ಲ. ಅಂದ್ರ ಮಗನ, ಅಂದ್ರ ಇನ್ನೇನ್ಲೇ, ಇಲ್ಲೆಲ್ಲಾರು ಕುಂತ ಪ್ಲಾನ್ ಮಾಡೀವಿ. ಮಗ ಮನೆಗೆ ಹೋಗ್ತಾನಂತ. ಅಲ್ಲಿ ಮನೆಗೆ ಹೋಗಿ ನೀ ಕಿಸಿ ದಾಟ್ರಾಗೈತಿ, ನಡಿ ನಮ್ಮ ಜೊತೆ ಪಟ್ಟಿ ಬೇಡಕ್. ಮತ್ತು ನಾವು ಮೂರ ಮಂದಿ ಹೋದ್ರ ಸಂಶಯ ಪಟ್ಕೊಂತಾರ, ಆಮ್ಯಾಗ ಪಟ್ಟಿ ಬೇಡಾಕೋ ಮಗನ, ಮೂರ ಮಂದಿ ಹೋಗ್ಬಾರ್ದ್ಲೆ. ಆಹಾ, ಏನ್ ನೀವು ಪಟ್ಟಿ ಕೇಳಿ ಏನು ಚಲೋ ಕೆಲಸ ಮಾಡಂಗದ್ರಲ್ಲ, ಅದ ಎಣ್ಣೆ ಹೊಡ್ಯಾಕ ಮತ್ತೆ ಚಲೋ ಆಗುದಿಲ್ಲ ಅಂತ. ಲೇ ಅದೇನ ಅಲ್ಲಿ, ನೀ ಬರಾಮ ಇಲ್ಲ ಆಟ ಹೇಳ, ಭಾಳ ಇದು ಮಾಡ್ಕೋಬೇಡ. ನಡ್ರಪ್ಪ, ಮತ್ತೇನು ನಾನು ನೀವ ತಯಾರಾಗಿರಂತ. ನಡ್ರಿ, ಬರ್ತೀನಿ ನಡ್ರಿ.
ಓವಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ದಾನ ಒಂದು ನೀಡೆಯ. ಲೇ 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 ಲೇ, ಏನ ಅರ್ಧ ಬೆಂದಿದ್ದ ಅಡ್ನಾಡಿದ್ದಂಗದಿಲ್ಲಿಯಪ್ಪ ನೀನ. ಮಚ ಮಚ, ಯಾಕ್ಲೇ ಹಂಗ್ಯಾಕ್ ಯಾಕತ್ತಿಲೆ? ಇನ್ನೇನ್ ಲೇ ಮಗನ, ನೀ ಹಾಡೋದ್ ನೋಡ್ರ ನಮಗ ಪಟ್ಟಿ ಕೊಡಾರು ಪಟ್ಟಿ ಕೊಡುದಿಲ್ಲ. ಲೇ ಮಗನ, ನಾವ ಭಿಕ್ಷೆ ಬಡಕ್ ಬಂದಿಲ್ಲ, ಗಣೇಶನ ಕೂರಿಸ್ತೀವಿ, ಪಟ್ಟಿ ಕೊಡ್ರಿ ಅಂತ ಕೇಳಕ್ ಬಂದೀವಿ. ಓಹೋ ಹೌದಲ್ಲ, ಇದು ಮರ್ತಾ ಬಿಟ್ಟೆ ನೋಡು. ಸಾರಿ ಮಚ್ಚ, ಸಾರಿ ಮಚ್ಚ. ಅಕ್ಕಾರ ಅಕ್ಕಾರ ಅಕ್ಕಾರ.
ಯಾರಪ್ಪ? ಓ ಏನ್ರಪ್ಪ? ಹಾಂ, ಇಷ್ಟೊತ್ತಿಗೆ ಹಾಂ ಎಲ್ಲರೂ ಗುಂಪು ಕಟ್ಕೊಂಡ್ ಬಂದೀರಾ? ಯಾಕ, ಏನಾತ?
ಅಕ್ಕಾರ, ಅದು ಮಚ್ಚ, ನೀನು. ಅಕ್ಕಾರ, ಇದು ಏರಿಯಾದಾಗ ಗಣೇಶನ ಕೂರ್ಸಾಕತ್ತೀವ್ರಿ ನಮ್ಮ ಮನ್ಯಾಗ, ಅದಕ್ಕೆ ಪಟ್ಟಿ ಇಸ್ಕೊಳಕತ್ತೀವ್ರಿ ಎಲ್ಲಾರ ಕಡೆನೂ. ಗಣೇಶಂದ ಓಣಿ ಅಲ್ಲೇ ನಮ್ಮ ಓಣ್ಯಾಗ ಗಣೇಶನ ಕುಂದರ್ಸ್ತೀವ್ರಿ, ಅದು ಪಟ್ಟಿ ಕೊಡ್ರಿ.
ಹಾಂ, ಅಲ್ಲೋ ತಮ್ಮ, ಗಣೇಶನ ಹಬ್ಬ ಬರಾಕ ಇನ್ನ ದೂರ ಐತಲ್ಲ, ಯಾಕೆ ಈಗ ಪಟ್ಟಿ ಇಸ್ಕೊಳಕತ್ತೀರಿ?
ಕೇಳ್ರಿ ಅಕ್ಕಾರ, ಆಗ ಗಣೇಶನ ಹಬ್ಬ ಸನಕ್ ಬರೋಣ ಅವೆಲ್ಲ ಭಾಳ ಕೆಲಸ ಇರ್ತಾವ್ರಿ, ಪೆಂಡಾಲ್ ಹಾಕೋದು ಅದು ಇದು ಅಂತಂದ ಅವಾಗ ಹುಡುಗರ ಸೇರೋದಿಲ್ರಿ. ಹಿಂಗಾಗಿ ಅದಕ್ಕೆ ಲಗುನ ಪಟ ಪಟ ಇದನ್ನ ಮಾಡೋದೇನೈತಿ, ಪಟ್ಟಿ ಕೇಳೋದೇನೈತಿ ಎಲ್ಲ ಇಸ್ಕೊಂಡ ಒಮ್ಮೆ ಅವಾಗ ಇದನ್ನ ಮಾಡ್ತೀವ್ರಿ.
ಆದರೂ ವರ್ಷ ವರ್ಷ ಹಿಂಗೆ ಮಾಡಂಗಿಲ್ಲಲ್ಲ, ಯಾಕೆ ಹಿಂಗ ಈ ವರ್ಷ ಹಿಂಗ?
ಏ ಇಲ್ರಿ ಅಕ್ಕಾರ, ಈಗ ಕೊಟ್ರ ಆಗೇನ ಇಸ್ಕೊ ಕೇಳಕ್ ಬರ್ದಲ್ ಕೊಡ್ರಿ. ಈಗ ಅವಾಗ ಎಲ್ಲಾರು ಬಿಸಿ ಇರ್ತಾರ ಹುಡುಗರ, ಹಿಂಗಾಗಿ ಮೊದ್ಲ ಬೇಡಕತ್ಬಿಟ್ಟಿವ್ರಿ.
ಹೌದನಾ? ಹ್ಞೂ ಹ್ಞೂ ಏನಪ್ಪ.
ಹಾಂ ಆಯ್ತಡ್ರಿ, ಒಂದು 5,000 ರೂಪಾಯಿ ಬರ್ಸ್ಲೇನ್ರಿ?
ಲೇ ಮಚ ಮಚ ಲೇ, ಒಂದು ಮಿತಿ ಇರ್ಬೇಕ್ಲೇ ಕೇಳಾಕು. 5,000 ಬೇಡ ಮಚ, 500 ಇಸ್ಕೋ ಸಾಕು.
ಹಾಂ, 5,000? ನಾ ಎಲ್ಲಿಂದ ತರ್ಲೆಪ್ಪ 5,000? ಹಾಂ, ನಾನು ಹೊರಗೆ ಕೂಲಿಗೆ ಹೋಗಾಕಿ. ನನ್ನ ಕಡೆಯಿಂದ ಎಷ್ಟಾಕತ್ತ ಅಷ್ಟು ಕೊಡ್ತೀನ.
ಏ ಕೊಡ್ರಿ ಅಕ್ಕಾರ, ಅದಕ್ಕೇನು.
ಹ್ಞೂ ಆಯ್ತಳ, ಹೋಗಿ ಬರ್ತೀನಿ ತಡಿ ಒಳಗೆ. ಹ್ಞೂ ತಗೋರಪ್ಪ.
ಹಾಂ ಆಯ್ತಡ್ರಿ ಅಕ್ಕಾರ.
ಹಾಂ, ಮತ್ತು ಇನ್ನೊಂದಪ್ಪ, ಈ ಗಣಪನ ಕಳ್ಸೋತ್ನ್ಯಾಗ ಮೆರವಣಿಗೆ ಮಾಡ್ತಾರಲ್ಲ, ಕಡೆ ನಮ್ಮ ಮನೆಗೆ ಬರೋದ ಇಲ್ಲ ನೋಡಿ ನಮ್ಮ ಮನೆ ಕಡೆ. ಹಾಂ, ಹಂಗೆ ತೊಗೊಂಡು ಹೋಗ್ಬಿಡ್ತಾರೆ ನೀವು. ಈ ಸಲ ನಮ್ಮ ಮನೆಗೆ ತೊಗೊಂಬರ್ರಪ್ಪ ಮೆರವಣಿಗೆ.
ಏ ಆಯ್ತಡ್ರಿ ಅಕ್ಕಾರ, ಪಕ್ಕ ತೊಗೊಂಬರ್ತೀವ್ರಿ, ನೀವು ಯಾಕೆ ಟೆನ್ಷನ್ ಮಾಡ್ಕೊಂತೀರಿ?
ಹಾಂ ಆಯ್ತಾ.
ಲೇ ಮಗನ, ನೀ ಕೇಳೋದು ಕೇಳ್ತಿ, ನೀ ಯಾಕೆ ಹೆದರ್ಕೊಂತ ಸಾಯಕತ್ತಿ ಲೇ ಮಗನ, ನಮ್ಮನ್ನು ಸಿಗಿಸಿಡ್ತೀನಿ. ಇಲ್ಲ ಮಚ್ಚ, ಸ್ವಲ್ಪ ಹೆದರಿಕೆ ಆಯ್ತು. ಹ್ಞೂ ಹ್ಞೂ ಹಾಂ ಅಕ್ಕಾರ, ಅನ್ನಾರ, ಮನೆಗೆ ಯಾರು ಅದಿರನ್ರಿ?
ಯಾರು? ಹಾಂ ಹಾಂ, ಯಾರಪ್ಪ? ಏನಾಗಬೇಕಿತ್ತ? ಯಾರು ಬೇಕಾಗಿತ್ತು ನಿಮಗೆ?
ಅಕ್ಕಾರ, ಯಾರು ಬೇಕಾಗಿದ್ದಿಲ್ರಿ. ಈಗ ಅಲ್ಲಿ ಹಳ್ಳ್ಯಾಗ ಗಣೇಶನ ಕುಂದ್ರಸಾಕತ್ತೀವ್ರಿ, ಹಂಗಾಗಿ ಅಲ್ಲಿ ಹಳ್ಳ್ಯಾರನ್ನೆಲ್ಲಾರನು ಪಟ್ಟಿ ಕೇಳಿದ್ವಿ ರೀ. ನಿಮ್ದು ಸ್ವಲ್ಪ ಈ ಕಡೆ ಇತ್ತಲ್ಲ ಮನೆ, ಹಿಂಗಾಗಿ ಕೇಳ್ಬೇಕಂತ ಬಂದ್ವಿ.
ಈಗ ಯಾಕೋ ಗಣೇಶನ ಪಟ್ಟಿ? ಇನ್ನೂ ದೂರ ಐತ್ಲ ಗಣೇಶನ ಹಬ್ಬ.
ಏ ಇಲ್ರಿ ಅಕ್ಕಾರ, ಅವಾಗ ಯಾರು ಹುಡುಗರು ಸಿಗೋದಿಲ್ಲ, ಹಿಂಗಾಗಿ ಈಗ ಇಡಾಕತ್ತೀವ್ರಿ.
ಹೌದನಾ? ಹ್ಞೂ, ತಡಿ, ತಂದು ಕೊಡ್ತೀನಿ ತಡಿಯಪ್ಪ.
ಹ್ಞೂ, ತಗೋರಪ್ಪ.
ಹಾಂ, ಆಯ್ತು ಹೇಳ್ರಿ ಅಕ್ಕಾರ, ಬರ್ಕೊಂಡಿರ್ತಾರ ಹೇಳ್ರಿ. ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ ಬರ್ಕೊಂಡಿರ್ತೀವಿ.
ಹ್ಞೂ, ಆಯ್ತಳಪ್ಪ. ಅನ್ಪ್ರಸಾದಕ್ಕೆ ಕರೀರಪ್ಪ. ಹಾಂ, ಹೋದ ಸಲ ನನ್ನ ಕರೆದಿದ್ದೆ ನೋಡು.
ಹೌದನ್ರಿ? ಏ, ಈ ನಾಲ್ಕು ನನ್ನ ಮಕ್ಕಳದೇ ಗೊತ್ತಾಗಿಲ್ಲ ನೋಡ್ರಿ. ನಾ ಕರಿತೀನಿ ನೋಡ್ರಿ, ನಾ ಕರಿತೀನಿ ತೋರಿ.
ಹ್ಞೂ, ಆಯ್ತಳಪ್ಪ.
A few moments later.
ಹ್ಮ್ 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 ಮಚ್ಚ, ಅಂತ ಇಂತ ಅನ್ಕೊಂಡಂಗ ಆತ. ತಗೋ ಮಚ್ಚ, ಎತ್ತ. ಏ ಮಚ್ಚ, ನೀ ಮೊದಲು ತಗೋಲಿ. ಈ ಐಡಿಯಾ ಕೊಟ್ಟಿದ್ದ ನೀನು, ಮೊದಲು ನೀ ಸಂಪನ್ನ ಆಗ್ಬೇಕು ನೋಡು. ಹ್ಮ್ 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 ತಗೊಳೋಣ ತಗೊಳ್ಳೋಣ, ಆರಾಮ್ ತಗೊಳ್ಳೋಣ. ಆಹಾ ಮಚ್ಚ, ಎಷ್ಟು ಆನಂದ ನೋಡ್ಲಿ. ಹ್ಞೂಲೇ ಮಚ್ಚ, ಇದಕ್ಕದಕ್ಕ ಅಮೃತ ಅಂತಾರ, ಅಮೃತ. ಕುಡಿ ಕುಡಿ ಮಗನ, ಎಂಜಾಯ್ ಮಾಡ.